ಎಲ್ಲರಿಗೂ ನಮಸ್ಕಾರ. ರಾಯರ ಕಿಚನ್ಗೆ ಸ್ವಾಗತ. ಇವತ್ತಿನ ದಿನ ಮಲೆನಾಡಿನ ಸ್ಪೆಷಲ್ ಆಗಿರುವಂತಹ ಅಕ್ಕಿ ಕೈ ರೊಟ್ಟಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ನೋಡ್ಕೊಂಡು ಬರೋಣ. ಇದಕ್ಕೆ ಅಕ್ಕಿ ಹಿಟ್ಟು, ನೀರು ಹಾಗೆ ಉಪ್ಪು ಇದ್ದರೆ ಸಾಕು. ಈಗ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ಒಂದು ಪಾತ್ರೆಗೆ ನೀರನ್ನು ಹಾಕಿ ಕುದಿಲಿಕ್ಕಿಟ್ಟಿದ್ದೀವಿ. ಅದು ನೀರು ಕಾದ ನಂತರ ಅದಕ್ಕೆ 3 ಚಮಚ ಆಗುವಷ್ಟು ಹಿಟ್ಟನ್ನು ಹಾಕೋತಾ ಇದ್ದೀವಿ. ಈಗ ಹಾಗೆಯೇ ಅದನ್ನು ಕುದಿಲಿಕ್ಕೆ ಬಿಡೋಣ. ಹಾಗೆಯೇ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ. ನೀವು ಇದನ್ನು ರಾತ್ರಿ ಮಿಕ್ಕಿರುವಂತಹ ಅನ್ನದಲ್ಲಿ ಕೂಡ ಮಾಡ್ಕೋಬಹುದು. ಸ್ವಲ್ಪ ಅನ್ನವನ್ನು ಮಿಕ್ಸಿ ಮಾಡಿಕೊಂಡು ತರಿತರಿಯಾಗಿ ಅದನ್ನು ಹೀಗೆ ನೀರಿಗೆ ಹಾಕಿ ಕುದಿಸ್ಕೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಗುರಾಡ್ಕೊಂಡ್ರೂ ಸಹ ಅದೂ ಚೆನ್ನಾಗಾಗುತ್ತೆ. ಈಗ ನೋಡಿ, ನೀರು ಕುದೀತಾ ಇದೆ. ಈ ಟೈಮಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು ತೋರಿಸ್ತಾ ಇರೋದು ಅಳತೆಯಲ್ಲಿ ಒಂದು 3 ರೊಟ್ಟಿ ಆಗುತ್ತೆ. ನೀವು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಜಾಸ್ತಿ ಕೂಡ ಮಾಡ್ಕೋಬಹುದು. ಈಗ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೋಬೇಕು ಊರಿನ. ಅದು ಸಣ್ಣ ಹಬೆಯಲ್ಲೇ ಬೆಂದ್ಕೊಳ್ಳುತ್ತೆ. ಈಗ ನೋಡಿ, ಇಷ್ಟಾದರೆ ಸಾಕು. ಈಗ ಒಲೆಯನ್ನು ಆಫ್ ಮಾಡಿಕೊಂಡು ನಿಮಗೆ ಯಾವುದ್ರಲ್ಲಿ ಸರಿ ಹೋಗುತ್ತೆ ಅದರಲ್ಲಿ ಈ ಥರ ಹಿಟ್ಟನ್ನು ನಾದ್ಕೋಬಹುದು. ನಾವು ಮಣೆ ಮೇಲೆ ಚೆನ್ನಾಗಿ ನಾದ್ಕೋತಾ ಇದ್ದೀವಿ. ಇದಕ್ಕೆ ಹಿಟ್ಟು ಹಾಕೋ ಅಗತ್ಯ ಇಲ್ಲ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತಾ ಚೆನ್ನಾಗಿ ನಾದ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರ ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತಾ ಹೋಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಗಂಟಿಲ್ಲದೆ ಇರೋ ಹಾಗೆ ಮಿದುವಾಗೆ ಹಿಟ್ಟನ್ನು ನಾದ್ಕೋತಾ ಹೋಗಬೇಕು. ನೋಡಿ, ಮಧ್ಯೆ ಮಧ್ಯೆ ಹೀಗೆ ತಳಕ್ಕೆ ನೀರನ್ನು ಹಾಕೋತಾ ಇರಬೇಕು, ಚೆನ್ನಾಗಿ ನಾದ್ಕೋತಾ ಹೋಗಬೇಕು. ಇದು ಆದಷ್ಟು ಚಪಾತಿ ಹಿಟ್ಟಿನಗಿಂತ ಇನ್ನೂ ಮಿದುವಾಗಿರಬೇಕು ಹಿಟ್ಟು, ಹಾಗೆ ನಾದ್ಕೋಬೇಕು. ಈ ಹಿಟ್ಟನ್ನು ಮುಟ್ಟಿದರೆ ಬೆಣ್ಣೆ ಥರ ಅನಿಸುತ್ತೆ. ಈಗ ನೋಡಿ, ಎಷ್ಟು ದಪ್ಪ ಉಂಡೆಯನ್ನು ಮಾಡ್ಕೊಂಡಿದ್ದೀವಿ. ಅದನ್ನು ಮತ್ತೆ ಸ್ವಲ್ಪ ತಳಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಚೆನ್ನಾಗಿ ನಾದ್ಕೋಬೇಕು. ಈಗ ಇದನ್ನು ರೊಟ್ಟಿ ಮಾಡ್ತಾ ಹೋಗೋಣ.
ಎರಡು ಕೈಗೆ ನೀರನ್ನು ಹಚ್ಕೊಳ್ಳಿ. ನಂತರ ಹೀಗೆ ಕೈಯಲ್ಲಿ ಸ್ವಲ್ಪ ಅಗಲ ಮಾಡಿಕೊಂಡು ಸೈಡಿಂದ ತಟ್ತಾ ಹೋಗಬೇಕು. ಮಣೆಗೂ ಕೂಡ ಸ್ವಲ್ಪ ನೀರನ್ನು ಹಾಗೆ ಕೈಯಲ್ಲಿ ಒದ್ದೆ ಮಾಡಿಕೊಂಡು ನೀರು ಹತ್ಕೊಂಡು ಮಣೆಗೆ ಒರೆಸ್ತಾ ಚೆನ್ನಾಗಿ ಸೈಡಿಂದ ಹೀಗೆ ತಟ್ತಾ ಹೋಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಹೀಗೆ ಸೈಡಿಂದ ತಟ್ಟಬೇಕು. ಹಾಗೆ ಸ್ವಲ್ಪ ಎತ್ತಿ ಮತ್ತೆ ತಳಕ್ಕೆ ನೀರು ಹಾಕಿ ಹೀಗೆ ಮತ್ತೆ ಸೈಡಿಗೆ ತಟ್ಕೋಬೇಕು. ತುಂಬ ನೀರು ಹಾಕ್ಕೋಬೇಡಿ, ರೊಟ್ಟಿ ಹರಿಯೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಸ್ವಲ್ಪನೇ ಕೈ ಹತ್ಕೊಂಡು ಹತ್ಕೊಂಡು ತಟ್ತಾ ಹೋಗಬೇಕು. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ರೊಟ್ಟಿ ಅಂತೂ ತುಂಬಾ ಮೆದುವಾಗಿ ಬರುತ್ತೆ, ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ರೊಟ್ಟಿ ಆಗಿದೆ. ಇಲ್ಲಿ ಒಲೆ ಮೇಲೆ ಹಂಚನ್ನು ಕಾಯಕ್ಕೆ ಇಟ್ಕೊಂಡಿದ್ದೀವಿ, ಅದಕ್ಕೆ ರೊಟ್ಟಿಯನ್ನು ಹಾಕಿದ್ದೀವಿ. ಇದು ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ. ಹೀಗೆ ಬೆಂದ ನಂತರ ಅದನ್ನು ತಿರುವು ಹಾಕ್ಕೊಳ್ಬೇಕು. ನೋಡಿ ಹೀಗೆ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬೇಕಾಗತ್ತೆ. ಸುತ್ತ ತಿರುಗಿಸಿ ಈ ಥರ ಬೇಯಿಸ್ಕೊಂಡ್ರೆ ಎಲ್ಲ ಕಡೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿ ಬೆಂದಿದೆ. ಹೀಗೆ ಮತ್ತೆ ತಿರುವು ಹಾಕ್ತಾ ಬೇಯಿಸ್ಕೊಳ್ಬೇಕು. ಇಷ್ಟಾದರೆ ಸಾಕು. ಈಗ ಅಕ್ಕಿ ರೊಟ್ಟಿ ತಯಾರಾಗಿದೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ, ತುಂಬ ಮಿದುವಾಗಿ ಬಂದಿರುತ್ತೆ ರೊಟ್ಟಿ, ತಿನ್ನಲಿಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ರೊಟ್ಟಿ ಜೊತೆ ಕೆಂಪು ಮೆಂತೆ ಚಟ್ನಿ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಕೆಂಪು ಮೆಂತೆ ಚಟ್ನಿ ಕೂಡ ಹೇಗೆ ಮಾಡೋದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ನೀವು ಒಮ್ಮೆ ಹೀಗೆ ಅಕ್ಕಿ ರೊಟ್ಟಿ ಹಾಗೆ ಕೆಂಪು ಚಟ್ನಿಯನ್ನು ಟ್ರೈ ಮಾಡಿ. Thank you.